Welcome to News Insights Digital. Welcome.
ಭೂಮಾಪನ ಇಲಾಖೆಯ ಎಲ್ಲ ನೌಕರರು ನನ್ನ ಇವತ್ತು ಜಯಶೀಲರಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಮುಂದಿನ ನಡೆಗಳನ್ನ ನಮ್ಮ ಎಲ್ಲ ತಂಡದೊಂದಿಗೆ ಚರ್ಚಿಸಿ ನಿರ್ಧಾರ ಮಾಡ್ತೀವಿ.
ಎಷ್ಟು ಓಟ್ನಲ್ಲಿ ಗೆದ್ದಿದ್ದೀರಾ ಸರ್?
12 ಓಟ ಗೆದ್ದಿದ್ದೀನಿ.
ಟೋಟಲ್ ಅಷ್ಟು ಎಷ್ಟು ಓಟ್ ಬಂದಿದೆ ಸರ್?
159 ನನ್ನ ವಿರುದ್ಧವರೆಗೂ ಬಂದಿತ್ತು, 171.
ಸರ್ ಹೇಳಿ, ಇವತ್ತು ಕಂದಾಯ ಇಲಾಖೆಯಲ್ಲಿ ನೀವು
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ 2024-29ರ ಅವಧಿಗೆ ಈ ದಿನ ಭೂಮಾಪನ ಇಲಾಖೆಯ ತಾಂತ್ರಿಕ ಮತ್ತು ತಾಂತ್ರಿಕೇತರ ಎರಡು ಹುದ್ದೆಗಳಿಗೆ ನಡೆದಂತ ಚುನಾವಣೆಯಲ್ಲಿ ಪ್ರಜಾಸತ್ತಾತ್ಮಕ ವೇದಿಕೆ ಅಭೂತಪೂರ್ವ ಜಯ ಸಾಧಿಸಿದೆ. ಇದಕ್ಕೆ ಕಾರಣೀಕರ್ತರಾದಂಥ ನಮ್ಮ ಇಲಾಖೆಯ ಎಲ್ಲ ಸಮಸ್ತ ಸರ್ಕಾರಿ ನೌಕರರಾದಂಥ ನಮ್ಮ ಎಲ್ಲ ಭೂಮಾಪನ ಇಲಾಖೆಯ ನೌಕರರಿಗೆ ನಾವು ಮೊದಲನೇದಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೇನೆ. ಮುಂದೆ ಡಿಸೆಂಬರ್ 27 ಇದೇ ದಿನಾಂಕದಂದು ನಡೆಯಲಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ 2024-29ರ ಅವಧಿಗೆ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ತಾಲೂಕುಗಳಲ್ಲೂ ಕೂಡ ಕಾಯ್ತಾ ಇದ್ದಾರೆ. ಅದನ್ನ ಡಿಸೆಂಬರ್ 27ರಂದು ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ
ಕೃಷ್ಣಮೂರ್ತಿ ಸರ್,
ಅಭೂತಪೂರ್ವ ಜಯ ಸಾಧಿಸಲಿದೆ ಎಂದು ಈ ಮೂಲಕ ತಮ್ಗೆ ತಿಳಿಸೋದಿಕ್ಕೆ ನಾನು ಹರ್ಷ ವ್ಯಕ್ತಪಡಿಸ್ತಾ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಶಿವರುದ್ರಯ್ಯ,
ನೀವೊಂದು.
ಮುಂದಿನ ಖಜಾಂಚಿ ಸ್ಥಾನದ ಅಭ್ಯರ್ಥಿ.
ಕಳೆದ 2 ತಿಂಗಳ ಹಿಂದೆನೆ ರಾಜ್ಯದ ಭವಿಷ್ಯದ ಸರ್ಕಾರಿ ನೌಕರ ಸಂಘದ ಖಜಾಂಚಿ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿದ್ವಿ. ಇಡೀ ಭೂಮಾಪನ ಇಲಾಖೆಯಿಂದ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಕಳಿಸ್ಬೇಕಾಗಿತ್ತು. ಈ ಹಿಂದಿನ ರಾಜ್ಯಾಧ್ಯಕ್ಷರು ಇಲಾಖೆಗೆ ಇಲಾಖೆಗೆ ಹೋಗಿ ಇವ್ರ ವಿರುದ್ಧ ಪ್ರಚಾರವನ್ನು ಮಾಡಿದ್ರು. ಆದ್ರೆ ಇವತ್ತು ಭೂಮಾಪನ ಇಲಾಖೆ ನೌಕರರಿಗೆ ನಾವು ರಾಜ್ಯದ ಪ್ರಜಾಸತ್ತಾತ್ಮಕ ನೌಕರರ ವೇದಿಕೆ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅವರ ಸಾರಥ್ಯದಲ್ಲಿ ಏನು ಈ ನೌಕರರ ಮೇಲೆ ಸರ್ವಾಧಿಕಾರಿ ಧೋರಣೆಯನ್ನು ಮಾಡಿ ಹಿಂದಿನ ರಾಜ್ಯಾಧ್ಯಕ್ಷರು ಸರ್ಕಾರಿ ನೌಕರರ ಬೇಡಿಕೆಗಳನ್ನ ಈಡೇರಿಸದೆ ಸುಳ್ಳು ಭರವಸೆಗಳನ್ನ ಕೊಟ್ಟು ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ಹಸ್ತಕ್ಷೇಪವನ್ನು ಮಾಡಿ ವಿವಿಧ ವೃಂದ ಸಂಘಗಳನ್ನು ಒಡೆದು ಸರ್ಕಾರಿ ನೌಕರರಲ್ಲಿ ದ್ವೇಷದ ಮನೋಭಾವನೆಯನ್ನು ಹುಟ್ಟಾಕಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಇವತ್ತು ನಾವು ಸರಿಯಾದ ಸಂದೇಶವನ್ನು ಕಳಿಸಿದ್ದೇವೆ.